Hi, welcome back to ರೈತನ ಹೆಂಡತಿ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ, ನಾನು ಇವತ್ತು ನಿಮಗೆ ಸ್ಟಿಚಿಂಗ್ ಮಾಡಿರುವಂಥ ಬ್ಲೌಸ್, ಅದು ಸ್ಟಿಚಿಂಗ್ ಮಾಡಿದ್ದೆ, ನನಗೆ ಪೂರ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಸ್ಟಿಚಿಂಗ್ ಮಾಡಿರುವಂಥ ಬ್ಲೌಸಿಗೆ ಯಾವ ಥರ ಲೇಸ್ ಡಿಸೈನ್ ಮಾಡ್ತೀನಿ ನೋಡಿ ನಾನು ನೀವು ಇವತ್ತು. ನೋಡಿ, ತುಂಬ ಸುಂದರವಾದ ಒಂದು ಬ್ಯೂಟಿಫುಲ್ ಲೇಸ್ ಡಿಸೈನ್ ಅಂತಲೇ ಹೇಳ್ಬೋದು. ನೋಡಿ, ಇದನ್ನು ತುಂಬ ಕೇರ್ಫುಲ್ಲಾಗಿ ಈ ಲೇಸನ್ನು ಹಚ್ಬೋದು. ಇಲ್ಲ ಅಂದರೆ ತುಂಬ ಒಂದು ಸ್ವಲ್ಪ ಅವಸರ ಮಾಡಿ ಕೂಡ ಈ ಲೇಸನ್ನು ಹಚ್ಚಿದ್ದು ಹಚ್ಚಕ್ಕೆ ಹೋಗಿಬಿಟ್ರೆ ಸೂಜಿ ತುಂಬ ಮುರಿದು ಮುರಿದೇ ಹೋಗ್ಬಿಡುತ್ತೆ ನೋಡಿದೆ. ಯಾಕಂದರೆ ಈ ಲೇಸಲ್ಲಿ ಕೆಲವೊಂದು ಮುತ್ತುಗಳು ಬಂದಿವೆ. ಹಾಗಾಗಿ ಈ ಲೇಸನ್ನು ಹಚ್ಚುವಾಗ ತುಂಬ ಹುಷಾರಿಂದ ಹಚ್ಚಬೇಕು ಈ ಲೇಸನ್ನು. ತುಂಬ ಚೆನ್ನಾಗಿ ಕಾಣುತ್ತೆ ಈ ಲೇಸು, ಆದರೆ ಅಷ್ಟೇ ಡೇಂಜರಸ್ ಕೂಡ. ಹಚ್ಚುವಾಗ ಸೂಜಿ ಕೂಡ ಮುರ್ಕೊಂಡು ಹೋಗ್ಬಿಡುತ್ತೆ. ನೋಡಿ, ಫಸ್ಟಿಗೆ ಆ ಕಡೆ ಈ ಕಡೆ ಅದು ಕ್ರಾಸ್ ಕಟಿಂಗ್ ಒಂಥರ ಡೈಮಂಡ್ ಶೇಪ್ ನೆಕ್ ಅಂತಲೇ ಹೇಳ್ಬೋದು ಇದನ್ನು. ಈ ಥರ ಸ್ಟಿಚ್ಚಿಗೆ ಈ ಥರ ಲೇಸ್ ಹಚ್ಚಿದ್ದೀನಿ ನೋಡಿ. ಎರಡು ಕಡೆಯೂ ಸ್ಟಿಚ್ ಮಾಡ್ಕೋಬೇಕು ಇದನ್ನು. ಎರಡು ಕಡೆ ಸ್ಟಿಚ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಈ ಶೇಪ್ ಆರ್ಮೋಲ್ ಶೇಪ್ ಕಡೆಯಿಂದ ಈ ಥರ ಅದನ್ನು ಲೇಸನ್ನು ತೊಗೋಬೇಕು. ನೋಡಿ, ಈ ಥರ ಮುತ್ತುಗಳು ಬಂದಿರ್ತಲ್ಲ, ಅದನ್ನು ಮಷಿನ್ ಒಳಗಡೆ ಅದು ದ ಸೂಜಿ ಮಧ್ಯದಲ್ಲಿ ಸಿಕ್ಕೊಂಡ್ಬಿಟ್ರೆ ಸೂಜಿ ಮುರಿದು ಹೋಗಿಬಿಡುತ್ತೆ. ಹಾಗಾಗಿ ಆ ಸೂಜಿ ಬರೋ ಜಾಗದಲ್ಲಿ ಏನಾದರೂ ಒಂದೆರಡು ಮುತ್ತುಗಳಿದ್ದರೆ ಅವನ್ನ ತೆಗೆದು ಹಾಕಿಬಿಡಬೇಕು. ಇಲ್ಲ ಅಂತಂದರೆ ಹಾಗೆ ಸ್ಟಿಚ್ ಮಾಡ್ತಾ ಹೋದರೆ ಅದು ಸೂಜಿ ಮುರ್ಕೊಂಡು ಹೋಗ್ಬಿಡುತ್ತೆ. ನೋಡಿ, ನಿಧಾನವಾಗಿ ಸ್ಟಿಚ್ ಮಾಡಬೇಕು ಇದನ್ನು. ಅವಸರ ಮಾಡಿದರೆ ತುಂಬ ಒಂದು ಬ್ಲೌಸ್ ಹೊಲಿಯೋಷ್ಟೊತ್ತಿಗೆ ಒಂದು ಮೂರ್ನಾಲ್ಕು ಸೂಜಿನಾದರೂ ಮುರ್ಕೊಂಡ್ಬಿಡ್ತೀವಿ ನಾವು. ಹಾಗಾಗಿ ನಿಧಾನವಾಗಿ ನೋಡಿ ಸ್ಟಿಚ್ ಮಾಡಬೇಕು ಇದನ್ನು. ಈ ಥರ ಎಲ್ಲ ಡೈಮಂಡ್ ಶೇಪ್ ಥರ ಡಿಸೈನ್ ಮಾಡ್ತಾಯಿದ್ದೀನಿ ಇದೇ ಲೇಸಿಂದ. ತುಂಬ ಚೆನ್ನಾಗಿ ಕಾಣುತ್ತೆ ಇದು ಡಿಸೈನು. ನೋಡಿ, ಈ ಬ್ಲೌಸ್ ಫುಲ್ ಸ್ಟಿಚಿಂಗ್ ವಿಡಿಯೋ ಮಾಡೋಕ್ಕಾಗಲಿಲ್ಲ ಕೆಲಸದ ಮಧ್ಯೆ. ನಿಧಾನವಾಗಿಯೇ ಇದನ್ನು ಟರ್ನ್ ಮಾಡ್ಕೋಬೇಕು. ತುಂಬ ಒಂದು ಸ್ವಲ್ಪ ಅವಸರ ಪಟ್ಟರು ಕೂಡ ಸೂಜಿ ಮುರಿದೇ ಬಿಡುತ್ತೆ. ಅಂದರೆ ಎರಡು ಕಡೆಯಿಂದ ಮುತ್ತುಗಳಿರುತ್ತಲ್ಲ ಅದು, ಹೀಗಾಗಿ ಸೂಜಿ ಟಚ್ ಆದ ತಕ್ಷಣ ಸೂಜಿ ಮುರಿದು ಬಿಡುತ್ತೆ. ನಿಧಾನವಾಗಿ ಈ ಥರ ಹೊಲಿಗೆಯನ್ನು ಹಾಕ್ಕೋಬೇಕು. ನಾವು ಈ ಟೇಲ್ರಿಂಗ್ ಕೆಲಸದಲ್ಲಿ ಎಷ್ಟೇ ಎಕ್ಸ್ಪೀರಿಯೆನ್ಸ್ ತೊಗೊಂಡ್ರೂ ಕೂಡ ಕಡಿಮೆನೇ. ಇದರಲ್ಲಿ ಸ್ವಲ್ಪ ಅವಸರ ಮಾಡಿದರೂ ಕೂಡ ನಾನು ಕೂಡ ಎಷ್ಟೋ ಸಲ ಸೂಜಿಯನ್ನು ಮುರ್ಕೊಂಡಿದ್ದೇನೆ. ಅವಸರ ಮಾಡೋ ಹಾಗಿಲ್ಲ ಈ ಥರ ಡಿಸೈನ್ ಮಾಡುವಾಗ, ಈ ಥರ ಲೇಸನ್ನು ಹಚ್ಚುವಾಗ ನಿಧಾನವಾಗಿ ಹಚ್ಚಬೇಕು. ಎರಡೂ ಕಡೆ ನಿಧಾನವಾಗಿ ಸ್ಟಿಚ್ ಹಾಕೋಬೇಕು. ಒಂದು ಕಡೆ ಹಾಕಿದರೆ ಸರಿಯಾಗಿ ಗಟ್ಟಿ ಆಗೋದಿಲ್ಲ. ಹಾಗಾಗಿ ಎರಡೂ ಕಡೆಯೂ ಅದನ್ನು ಹೊಲಿಗೆ ಹಾಕ್ಕೋಬೇಕು. ಅಂದರೆ ತುಂಬ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ. ನೋಡಿ, ಈ ಥರ ಅದನ್ನು ಸ್ಟಿಚ್ ಹಾಕೋತಾ ಇದೆ ನೋಡಿ.
ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ ನೋಡಿ ನಮ್ಮ ಚಾನಲ್ನ ಅಂತ ಕೇಳ್ಕೊತೀನಿ. ನಾವು ಮುಂದೆ ಹಾಕುವಂಥ ಒಳ್ಳೆ ಒಳ್ಳೆ ವಿಡಿಯೋಗಳು ನಿಮಗೆ ನೋಡಲಿಕ್ಕೆ ಸಿಗ್ತಾವಂತ ಹೇಳ್ತೇನೆ. ನೀವು ಒಂದು ನಮ್ಮ ಚ ನಾನು ಮಾಡಿರುವಂಥ ಡಿಸೈನ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ ನಿಮ್ಮಲ್ಲಿ. ನಾವು ಮುಂದೆ ಮುಂದೆ ಹಾಕುವಂಥ ಒಳ್ಳೊಳ್ಳೆ ವಿಡಿಯೋಗಳು ನಿಮಗೆ ಬರುತ್ತವೆ ಅಂತ ಹೇಳ್ತೇನೆ. ನೋಡಿ, ಈ ಥರ ಇವಾಗ ಇದು ಡಿಸೈನ್ ರೆಡಿ ಆಯಿತು. ನೋಡಿ, ಅಲ್ಲಲ್ಲೇ ಥ್ರೆಡ್ ಇರ್ತಲ್ಲ, ಅದನ್ನೆಲ್ಲ ಕಟ್ ಮಾಡಿ ತೆಗೆದು ಬಿಡಬೇಕು. ನೋಡಿ, ಇವಾಗ ಮತ್ತೆ ಅದಕ್ಕೆ ಬ್ಯಾಕಲ್ಲಿ ಡಿಸೈನ್ ಮಾಡುವಂಥದ್ದು. ಒಂದು ಸಣ್ಣದಾಗಿ ಒಂದು ಒಂದೂವರೆ ಇಂಚದ್ದು ಒಂದು ಡೋರಿ ರೆಡಿ ಮಾಡ್ಕೋಬೇಕು ದಪ್ಪದಾಗಿ. ಅದಾದಮೇಲೆ ಅದಕ್ಕೆ ಗೋಲ್ಡ್ ಕಲರ್ ಈ ಥರ ಬಾಲ್ಸ್ ಗುಂಡಿರುತ್ತೆ, ಆ ಗುಂಡುಗಳನ್ನು ಅದರೊಳಗೆ ಹಾಕ್ಕೋಬೇಕು. ನೋಡಿ, ಈ ಥರ ಗೋಲ್ಡ್ ಬಾಲ್ಸ್ ಗುಂಡನ್ನು ಅದರೊಳಗೆ ಹಾಕ್ಕೋಬೇಕು. ಅದು ಅದರೊಳಗೆ ಸರಿಯಾಗಿ ಪಾರಾಗೋದಿಲ್ಲ. ಈ ಥರ ಸಣ್ಣದಾಗಿ ಅದನ್ನು ಇದು ಮಾಡಿ ಒಳಗಡೆ ಈ ಥರ ಪಾರಾಗಿಸ್ಬೇಕು. ಪಾರಾಗಿಸಿದ ಮೇಲೆ ಒಂದು ಒಂದೂವರೆ ಇಂಚಿಗೆ ಅದನ್ನು ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು. ಎಲ್ಲನೂ ಒಂದೇ ರೀತಿ ಸರಿಯಾಗಿ ಕಟ್ ಮಾಡ್ಕೋಬೇಕು ಮೊದಲಿಗೆ. ಈ ಥರ ನೀಟಾಗಿ ಎಲ್ಲವನ್ನು ಕಟ್ ಮಾಡ್ಕೋಬೇಕು. ನಮಗೆ ಎಷ್ಟು ಬೇಕು ನೋಡಿ ಅದ್ರ ಮೇಲೆ ಹತ್ತು, ಹದಿನೈದು, ಹನ್ನೆರಡು ಆ ಡಿಸೈನ್ ಪ್ರಕಾರ. ಹಿಂದೆ ನಾವು ಆ ಡೈಮಂಡ್ ಶೇಪ್ ನೆಕ್ ಡಿಸೈನ್ ಮಾಡಿದ್ದೀನಲ್ಲ, ಅದರಲ್ಲಿ ಈ ಥರ ಡಿಸೈನ್ ಬರುವಂಥದ್ದು ಇದು ನೋಡಿ. ಆಮೇಲೆ ಒಂದು ಪೇಪರ್ ತೊಗೊಂಡು ಆ ನೆಕ್ಕನ್ನು ಅಲ್ಲಿ ಇಟ್ಬಿಟ್ಟು ಅದನ್ನು ಶೇಪ್ ಹಾಕ್ಕೋಬೇಕು. ನಾವು ಯಾವ ಥರ ಶೇಪ್ ತೆಗೆದಿರ್ತೀವಿ ಹಿಂದೆ ಬ್ಯಾಕಲ್ಲಿ ಥರ ಶೇಪ್ ಹಾಕ್ಕೊಂಡು ಮಾರ್ಕ್ ಮಾಡಿ ಇಟ್ಕೋಬೇಕು. ಇಟ್ಕೊಂಡ್ಮೇಲೆ ಪೇಪರ್ನಲ್ಲಿ ಈ ಥರ ಕಟ್ ಮಾಡಿ ಇಟ್ಕೊಂಡು ನಿಧಾನವಾಗಿ ಒಂದೊಂದೇ ಅಲ್ಲಿ ಸಾಲಾಗಿ ಜೋಡಿಸ್ತಾ ಬರಬೇಕು. ನಾನು ಹೇಳುವಂಥ ಡಿಸೈನು, ನಾನು ಹೇಳುವಂಥ ಐಡಿಯಾಗಳು ಫಸ್ಟ್ ಟೈಮ್ ಯಾರಾದರೂ ಟೇಲ್ರಿಂಗ್ ಕಲಿತು ಕಲಿತಿದ್ದರೆ, ಇವಾಗ ಇವಾಗ ಡಿಸೈನ್ ಏನಾದರೂ ಹೊಲಿತಾ ಇದ್ದರೆ ತುಂಬಾ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ತುಂಬ ಯೂಸ್ಫುಲ್ ಆಗಿರುವಂಥ ಒಂದು ವಿಡಿಯೋ ಇದು. ನೋಡಿ, ಈ ಥರ ಅದನ್ನು ಸರಿಯಾಗಿ ಆಗ ನೀಟಾಗಿ ಅಗಲು ಮಾಡಿಬಿಟ್ಟು ಈ ಥರ ಸ್ಟಿಚನ್ನು ಹಾಕ್ಕೋಬೇಕು. ಅದಾದಮೇಲೆ ಮೇಲ್ಗಡೆ ಅದಕ್ಕೆ ಗೋಟನ್ನು ಕೊಡಬೇಕು. ಕ್ರಾಸ್ನಲ್ಲಿ ಕಟ್ ಮಾಡಿ ಇಟ್ಕೋಬೇಕು ಆ ಬಟ್ಟೆನ. ಗೋಟು ಕೊಡಬೇಕಾದ್ರೆ ಸೀದಾ ಕಟ್ ಮಾಡಿದರೆ ಗೋಟು ಚೆನ್ನಾಗಿ ಬರೋದಿಲ್ಲ. ಕ್ರಾಸಲ್ಲಿ ಕಟ್ ಮಾಡಬೇಕು ಆ ಬಟ್ಟೆನ. ಕಟ್ಟೆನ ಬಟ್ಟೆನ ಕ್ರಾಸಲ್ಲಿ ಕಟ್ ಮಾಡಿಬಿಟ್ಟು ಈ ಥರ ಅದಕ್ಕೆ ಗೋಟು ಕೊಡಬೇಕು ಮೇಲ್ಗಡೆ.
ನಾನು ಮಾಡ್ತಿರುವಂಥ ಸ್ಟಿಚಿಂಗ್ಗೆ ಯಾರಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲನ್ನು ಶೇರ್ ಮಾಡಿ, ನಮಗೆ ಒಳ್ಳೆ ಒಳ್ಳೆ ಇನ್ನು ವಿಡಿಯೋ ಹಾಕಲಿಕ್ಕೆ ಪ್ರೋತ್ಸಾಹ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ನೋಡಿ, ಈ ಥರ ಗೋಟ್ ಕಂಪ್ಲೀಟ್ ಆಯಿತು. ಇವಾಗ ಬ್ಲೌಸನ್ನು ಅದಕ್ಕೆ ಸರಿಯಾಗಿ ನೆಕ್ಕಿಗೆ ಬ್ಯಾಕಿಗೆ ಜೋಡಿಸುವಂಥದ್ದು, ಈ ಥರ ಜೋಡಿಸ್ಬೇಕು ಅದಕ್ಕೆ. ನೋಡಿ, ಫುಲ್ ನೆಕ್ಕಿಗೆ ಇದನ್ನು ಸರಿಯಾಗಿ ಜೋಡಣೆ ಮಾಡಬೇಕು. ಸರಿ, ನಿಧಾನವಾಗಿ ಸ್ಟಿಚ್ ಮಾಡಬೇಕು ಇದನ್ನು ನೋಡಿ, ಇಲ್ಲಾಂದರೆ ಅದರ ಮಧ್ಯೆ ಮಧ್ಯೆ ಸ್ಟೋನ್ ಇರೋದ್ರಿಂದ ಸೂಜಿ ಮುರಿಯೋ ಚಾನ್ಸ್ ಇರುತ್ತೆ ಜಾಸ್ತಿನೇ. ಆದರೂ ನಾನು ಎಷ್ಟೇ ಹುಷಾರಿಂದ ಮಾಡಿದರೂ ಕೂಡ ಈ ಸ್ಟಿಚ್ ಈ ಬ್ಲೌಸ್ ಸ್ಟಿಚ್ ಮಾಡೋ ಅಷ್ಟೊತ್ತಿಗೆ ಎರಡು ಸೂಜಿಯನ್ನು ಮುರ್ಕೊಂಡಿದ್ದೀನಿ. ನೋಡಿ, ಈ ಥರ ಕಂಪ್ಲೀಟಾಗಿ ಸ್ಟಿಚ್ಚನ್ನು ಹಾಕಿದ ಮೇಲೆ ಹಿಂದ್ಗಡೆ ಇರುವಂಥ ಪೇಪರನ್ನು ತೆಗೆದುಬಿಡಬೇಕು. ನೋಡಿ.